ನಮಸ್ಕಾರ ಸ್ನೇಹಿತರೆ, ನಾವಿವತ್ತು InShot ಅಪ್ಲಿಕೇಶನಲ್ಲಿ ವೀಡಿಯೊ ಎಡಿಟ್ ಮಾಡೋದು ಯಾವ ಥರ ಅಂತ ಹೇಳ್ಬಿಟ್ಟು ನಾನು ಒಂದು ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಓಕೆ, ನಾನಿವಾಗ ಇಲ್ಲಿ InShot ಕಾಣ್ತಾ ಇದೆಯಲ್ಲ, ಒಂದು ಅಪ್ಲಿಕೇಶನ್ ಓಪನ್ ಮಾಡ್ತೀನಿ. ನೀವು ಪ್ಲೇಸ್ಟೋರ್ಗೆ ಹೋಗ್ಬಿಟ್ಟು ಡೌನ್ಲೋಡ್ ಮಾಡ್ಕೊಳ್ಳಿ. ಓಕೆ, InShot open ಮಾಡಿದ್ಮೇಲೆ ಈ ಥರ ಇಂಟರ್ಫೇಸ್ ಬರುತ್ತೆ. ಇಲ್ಲಿ ವೀಡಿಯೋ ಅಂತ ಕಾಣುತ್ತಲ್ಲ, ಇದು ವೀಡಿಯೊ ಎಡಿಟ್ ಮಾಡೋಕ್ಕೋಸ್ಕರ ಇರೋದು, ಅದ್ರ ಮೇಲೆ ಟಚ್ ಕೊಡ್ತೀನಿ. ಓಕೆ, ಅದಾದಮೇಲೆ ನ್ಯೂ ಅಂತ ಕಾಣುತ್ತೆ ನೋಡಿ. ಓಕೆ, ಇಲ್ಲಿ ನ್ಯೂ ಮೇಲೆ ಟಚ್ ಮಾಡ್ಕೊಳ್ಳಿ. ಹೊಸ್ದಾಗಿ ಏನಾದರೂ ವೀಡಿಯೊ ಎಡಿಟ್ ಮಾಡೋಕ್ಕಂದ್ರೆ ನ್ಯೂ ಸೆಲೆಕ್ಟ್ ಮಾಡ್ಕೋಬೇಕು. ಓಕೆ, ಇಲ್ಲಿ ನೀವು ಯಾವುದಾದ್ರೂ ಇಲ್ಲಿ ಸೆಲೆಕ್ಟ್ ಮಾಡ್ಕೊಳ್ಳಿ. ಯಾವ ಒಂದು ವೀಡಿಯೋನ ಎಡಿಟ್ ಮಾಡಬೇಕಂತ ಇರ್ತೀರೋ ಆ ಒಂದು ವೀಡಿಯೋನ ಇಲ್ಲಿ ಸೆಲೆಕ್ಟ್ ಮಾಡ್ಕೊಳ್ಳಿ. ಅದು ಫೋಟೋ ಕೂಡ ಸೆಲೆಕ್ಟ್ ಮಾಡ್ಕೋಬೋದು. ಇಲ್ಲಿ ನೋಡ್ತಾ ಇರ್ಬೋದು, ಇಲ್ಲಿ ಫೋಟೋ ಮತ್ತು ವೀಡಿಯೋ ಆಪ್ಷನ್ ಐತೆ. ನಿಮಗೆ ಫೋಟೋ ಬೇಕಾದರೆ ಫೋಟೋ ಸೆಲೆಕ್ಟ್ ಮಾಡ್ಕೊಳ್ಳಿ, ಇಲ್ಲ ವೀಡಿಯೋ ಬೇಕಾದರೆ ವೀಡಿಯೋ ಸೆಲೆಕ್ಟ್ ಮಾಡ್ಕೊಳ್ಳಿ. ನಾನು ವೀಡಿಯೋ ತೋರಿಸ್ತೀನಿ. ಈಗ ಒಂದು ವೀಡಿಯೋ ಸೆಲೆಕ್ಟ್ ಮಾಡ್ಕೋತೀನಿ. ಓಕೆ, ಅದಾದಮೇಲೆ ವೀಡಿಯೋ ಸೆಲೆಕ್ಟ್ ಮಾಡ್ಕೊಂಡ್ಮೇಲೆ ಇಲ್ಲಿ ರೈಟ್ ಆ್ಯರೋ ಮಾರ್ಕ್ ಇದೆಯಲ್ಲ, ಸೆಲೆಕ್ಟ್ ಮಾಡೋಕ್ಕೋಸ್ಕರ ಇರೋದು. ಓಕೆ, ಅದಾದಮೇಲೆ ಸೆಲೆಕ್ಟ್ ಆದಮೇಲೆ ರೈಟ್ ಆ್ಯರೋ ಮಾರ್ಕ್ನ ಟಚ್ ಕೊಡಿ. ಓಕೆ, ಅದಾದಮೇಲೆ ಇಲ್ಲಿ ನೋಡ್ತಾ ಇರ್ಬೋದು, ನಾನೊಂದ್ಸಲ ಪ್ಲೇ ಮಾಡ್ತೀನಿ ನೋಡಿ ವಿಡಿಯೋನ. ಓಕೆ, ಈ ಥರ ಇದೆ. ಓಕೆ, ನೋಡ್ತಾ ಇರ್ಬೋದು ವಿಡಿಯೋ ಈ ಥರ ಇದೆ. ಇದನ್ನು ಯಾವ ಥರ ಎಡಿಟ್ ಮಾಡಬೇಕಂತಂದರೆ ನಾನು ಸ್ಟಾರ್ಟಿಂಗಿಂದ ತೋರಿಸ್ತೀನಿ. ಇಲ್ಲಿ ಫಸ್ಟು ನೀವು ಸೈಜ್ನ ಸೆಲೆಕ್ಟ್ ಮಾಡ್ಕೋಬೇಕಾಗುತ್ತೆ. ಅಲ್ಲಿ ಕ್ಯಾನ್ವಾಸ್ ಅಂತ ಕಾಣ್ತಾ ಇದೆಯಲ್ಲ, ಈಗ ಎಕ್ಸಾಂಪಲ್ ಅದನ್ನು ಕೂಡ ಮಾರ್ಕ್ ಮಾಡಿ ತೋರಿಸ್ತೀನಿ. ಓಕೆ, ಇಲ್ಲಿ ಕ್ಯಾನ್ವಾಸ್ ಅಂತ ಕಾಣುತ್ತಲ್ಲ, ಅದ್ರ ಮೇಲೆ ಟಚ್ ಕೊಡಿ. ಇಲ್ಲಿ ನೋಡ್ಬೋದು ಸೈಜಸ್, ಒಂದು ನಿಮಿಷ. ಓಕೆ, ಇಲ್ಲಿ ಸೈಜಸ್ ಇದೆ ನೋಡಿ. ನಿಮ್ಗೆ ಯಾವ ಸೈಜ್ ಬೇಕೋ ಇದನ್ನ ಸೆಲೆಕ್ಟ್ ಮಾಡ್ಕೊಳ್ಳಿ. ಶಾರ್ಟ್ಸ್ಗೆ ಹಾಕ್ತೀನಿ ಅಂದರೆ, ಮತ್ತು ಇದು ವಾಟ್ಸಪ್ಗೆ ಹಾಕ್ತೀನಿ ಅಂದರೆ ನಿಮಗೆಲ್ಲ ಸೈಜಸ್ ಇರುತ್ತೆ. ನಿಮ್ಗೆ ಯಾವ ಸೈಜ್ ಬೇಕಾದನ್ನ ಸೆಲೆಕ್ಟ್ ಮಾಡ್ಕೊಂಡು ರೈಟ್ ಆರೋ ಮಾರ್ಕ್ ಕೊಡಿ. ಓಕೆ, ಸೆಕೆಂಡು ಇಲ್ಲಿ ಆಡಿಯೋ ಅಂತ ಇದೆ ನೋಡಿ. ಓಕೆ, ಇಲ್ಲಿ ಆಡಿಯೋ ಅಂತ ಇದೆಯಲ್ಲ, ಆಡಿಯೋ ಮೇಲೆ ಟಚ್ ಕೊಟ್ಟರೆ ನೀವು ಅದಕ್ಕೆ ಸಾಂಗ್ನ ಆ್ಯಡ್ ಮಾಡ್ಬೋದು. ಈಗ ಎಕ್ಸಾಂಪಲ್ ಆಡಿಯೋ ಮೇಲೆ ಟಚ್ ಕೊಡ್ತೀನಿ. ಅದಾದಮೇಲೆ ಆ್ಯಡ್ ಮ್ಯೂಸಿಕ್ ಅಂತಲೇ ಇದೆ ನೋಡಿ, ಇನ್ನೊಂದು ಸಲ ತೋರಿಸ್ತೀನಿ. ಆ್ಯಡ್ ಮ್ಯೂಸಿಕ್ ಅಂತ ಇದೆ. ಈ ಇನ್ನೊಂದು ರೆಕಾರ್ಡ್ ಕೂಡ ಐತೆ ನೋಡಿ ಇಲ್ಲಿ. ರೆಕಾರ್ಡ್ ಅಂದರೆ ನೀವು ವಾಯ್ಸ್ ಓವರ್ ಕೊಡ್ಬೋದು. ಆ ವೀಡಿಯೋಕ್ಕೆ ತಕ್ಕನಂಗೆ ನಾವು ಮಾತಾಡಿದ್ರೆ ಅದಕ್ಕೆ ರೆಕಾರ್ಡ್ ಆಗ್ತಾ ಇರುತ್ತೆ. ಓಕೆ, ನಾನಿವಾಗ ಸಾಂಗ್ ಹಾಕೋದನ್ನ ತೋರಿಸ್ತೀನಿ. ಸೊ ಮ್ಯೂಸಿಕ್ ಮೇಲೆ ಟಚ್ ಕೊಡ್ತೀನಿ. ಇಲ್ಲಿ ನೋಡ್ತಾ ಇರ್ಬೋದು, ನಿಮಗೆ ಯಾವ ಸಾಂಗ್ ಬೇಕೋ ನಿಮ್ಮ ಗ್ಯಾಲರಿಲಿರೋದನ್ನ ಇಲ್ಲಿ ತೋರಿಸ್ತಾ ಇರುತ್ತೆ. ಓಕೆ, ಅದು ನಿಮಗೆ ಯಾವ ಸಾಂಗ್ ಬೇಕೋ ಅದನ್ನ ಸೆಲೆಕ್ಟ್ ಮಾಡ್ಕೊಳ್ಳಿ. ಓಕೆ, ಅಲ್ಲಿ ಒಂದು ಸತಿ ಬರುತ್ತೆ ನೋಡಿ. ಓಕೆ, ಈ ಸಾಂಗೇ ಇರಲಿ ಅಂತ ಹೇಳ್ಬಿಟ್ಟು ಇಲ್ಲಿ ಪ್ಲಸ್ ಅಂತ ಕಾಣುತ್ತೆ ನೋಡಿ ಇಲ್ಲಿ. ಓಕೆ, ಇಲ್ಲಿ ಪ್ಲಸ್ ಕಾಣುತ್ತಲ್ಲ, ಅದ್ರ ಮೇಲೆ ಟಚ್ ಕೊಡಿ. ಓಕೆ, ಅದಾದಮೇಲೆ ನೋಡ್ಬೋದು ಅದು ವೀಡಿಯೋಕ್ಕೆ ತಕ್ಕನಂಗೆ ಮ್ಯೂಸಿಕ್ ಆ್ಯಡ್ ಬಂತು, ಆ್ಯಡ್ ಆಯಿತು. ಇವಾಗ ಒಂದು ಸತಿ ಪ್ಲೇ ಕೊಡ್ತೀನಿ ನೋಡಿ. ಓಕೆ, ಸೆಲೆಕ್ಟ್ ಮಾಡಿದ್ಮೇಲೆ ಮತ್ತಿಲ್ಲಿ ರೈಟ್ ಆ್ಯರೋ ಮಾರ್ಕ್ ಇದೆ ನೋಡಿ. ಸೆಲೆಕ್ಟ್ ಮಾಡಿದ್ಮೇಲೆ ಈ ರೈಟ್ ಆ್ಯರೋ ಮಾರ್ಕ್ ಮೇಲೆ ಟಚ್ ಕೊಡಿ. ಓಕೆ, ಈಗ ಸಾಂಗ್ನ ಸೆಲೆಕ್ಟ್ ಮಾಡ್ಕೊಂಡ್ವಿ. ಅದಾದಮೇಲೆ ಈ ಸ್ಟಿಕ್ಕರ್ ಅಂತ ಇದೆಯಲ್ಲ, ಈ ಸ್ಟಿಕ್ಕರು ಫಸ್ಟೇ ನೋಡಿ ಇಲ್ಲಿ ಸ್ಟಿಕ್ಕರ್ ಅಂತ ಇದೆ, ಅದು ಸ್ಟಿಕ್ಕರ್ ಏನಾದರೂ ಬೇಕಂದರೆ ಯೂಸ್ ಮಾಡ್ಕೋಬೋದು. ಅದ್ರ ಮೇಲೆ ಟೆಕ್ಸ್ಟ್ ಕೊಡ್ತೀನಿ ಅಂದರೆ ಇದನ್ನು ಯೂಸ್ ಮಾಡ್ಕೊಳ್ಳಿ. ಕ್ಯಾಪ್ಷನ್ ಬೇಕು ಅದೇ ಕ್ಯಾಪ್ಷನ್ಸ್ ಏನಾದರೂ ಕೊಡ್ತೀನಿ ಅಂದರೆ ಅದನ್ನು ಕೂಡ ಯೂಸ್ ಮಾಡ್ಕೊಳ್ರಿ. ಇದು ಎ ಐ ಸ್ಪೀಚ್ ಇರುತ್ತೆ, ಏನಾದರೂ ಟೈಪ್ ಮಾಡಿದ್ರೆ ಅದು ಎ ಐನಲ್ಲಿ ವಾಯ್ಸ್ ಓವರ್ ಕೊಡುತ್ತೆ. ಹುಡುಗಿ ಥರ ಮಾತಾಡೋದು, ಇಲ್ಲ ಇದು ಹುಡುಗನ ಥರ ಮಾತಾಡೋದು, ಅಂಕಲ್ ಥರ ಮಾತಾಡೋದು, ಅದೆಲ್ಲ ವಾಯ್ಸ್ ಕೊಡ್ಬೋದು. ಇಲ್ಲಿ ಡೀಟೇಲ್ ಅಂತ ಇದೆಯಲ್ಲ, ಅದು ಬಂದ್ಬಿಟ್ಟು ಒಂದ್ಸಲ ತೋರಿಸಿ ನೋಡಿ. ಡೀಟೇಲ್ ಅಂದರೆ ಅದು ಬ್ಲರ್ ಆಗುತ್ತೆ, ಕೆಲವೊಂದು ಪ್ಲೇಸ್ನ ತೋರಿಸ್ಬಾರ್ದು ಅಂತಿದ್ರೆ ಈಗ ಎಕ್ಸಾಂಪಲ್ ನೋಡಿ ಅಲ್ಲಿ ಬ್ಲರ್ ಆಗುತ್ತೆ, ಇಲ್ಲಿ ಏನೂ ಕಾಣಲ್ಲ. ಓಕೆ, ಇದನ್ನು ನೀವು ಬೇಕಂದರೆ ಯೂಸ್ ಮಾಡ್ಕೊಳ್ಳಿ. ಓಕೆ, ಅದಾದಮೇಲೆ ರೈಟ್ ಆರೋ ಮಾರ್ಕ್ ಕೊಡಿ. ನೆಕ್ಸ್ಟು ಟೆಕ್ಸ್ಟು, ಟೆಕ್ಸ್ಟ್ ಅಂದರೆ ಇನ್ನೇನು ಗೊತ್ತಲ್ವ ನಿಮಗೆ, ಟೆಕ್ಸ್ಟು ಇಲ್ಲಿ ನೋಡ್ಬೋದು, ಇಲ್ಲಿ ಟೆಕ್ಸ್ಟ್ ಅಂತ ಇದೆಯಲ್ಲ, ಟೆಕ್ಸ್ಟ್ ಮೇಲೆ ಟಚ್ ಕೊಟ್ಟರೆ ಈ ಥರ ಬರುತ್ತೆ. ಅಲ್ಲೇನಾದರೂ ಟೆಕ್ಸ್ಟ್ ಏನಾದರೂ ಆ್ಯಡ್ ಮಾಡ್ತೀನಿ ಅಂದರೆ ಈಗ ಆ ಪ್ಲೇಸ್ ಬಂದುಬಿಟ್ಟು ಈಗ ನಾನು ಅಲ್ಲೇನಾದರೂ ಕೊಡ್ಬೋದು, ನಂದಿ ಹಿಲ್ಸ್ ಅಂತಾದರೂ ಕೊಟ್ಟರೆ ಅದು ಟೆಕ್ಸ್ಟಲ್ಲಿ ಬರುತ್ತೆ. ನನಗೆ ಬೇಡ, ರೈಟ್ ಆರೋ ಮಾರ್ಕ್ ಕೊಡ್ತೀನಿ. ನೆಕ್ಸ್ಟ್ ಬಂದು ಇಲ್ಲಿ ಎಫೆಕ್ಟ್ ಅಂತ ಇದೆ ನೋಡಿ, ಎಫೆಕ್ಟು ಅಲ್ಲೇನಾದರೂ ಯೂಸ್ ಮಾಡ್ತೀನಿ ಅಂದರೆ ನೀವು ಯೂಸ್ ಮಾಡ್ಕೊಳ್ಳಿ. ಈಗ ಎಕ್ಸಾಂಪಲ್ ನಾನು ಒಂದು ತೋರಿಸ್ತೀನಿ. ಓಕೆ, ನೋಡಿ ಇಲ್ಲಿ ಫಿಲ್ಟರ್ ಅಂತ ಇದೆ, ಇಲ್ಲಿ ಅಡ್ಜಸ್ಟ್ ಅಂತ ಇದೆ. ಜಾಸ್ತಿ ಎರಡನ್ನೇ ಯೂಸ್ ಮಾಡೋದು. ಈ ಫಿಲ್ಟರ್ ಅಂತ ಬಂದರೆ ಆಲ್ರೆಡಿ ಅಲ್ಲಿರುತ್ತೆ, ನಿಮಗೆ ಯಾವ ಥರ ಬೇಕೋ ನೋಡಿ, ಬ್ರೈಟ್ನೆಸ್ ಜಾಸ್ತಿ, ಕಲರಿಂಗು ಆ ಥರ ಇರುತ್ತೆ. ಫಿಲ್ಟರ್ನ ಯೂಸ್ ಮಾಡಿಕೊಟ್ರೆ ನಾನು ಇವಾಗ ಬೇಡ, ಸೊ ನಾನು ಒರಿಜಿನಲ್ ಏನಿದೆಯೋ ಅದನ್ನು ಯೂಸ್ ಮಾಡ್ಕೋತೀನಿ. ಓಕೆ, ಇಲ್ಲಿ ಅದಾದಮೇಲೆ ಪಕ್ಕದಲ್ಲೇ ನೋಡಿ ಇಲ್ಲಿ ಅಡ್ಜಸ್ಟ್ ಅಂತ ಇದೆಯಲ್ಲ, ಅದ್ರ ಮೇಲೆ ಟಚ್ ಕೊಡ್ತೀನಿ. ಇಲ್ಲಿ ಮ್ಯಾನ್ಯುಲ್ ಆಗಿ ನೀವೇನಾದರೂ ಮಾಡ್ತೀನಿ, ಇಲ್ಲಿ ಬ್ರೈಟ್ನೆಸ್ ಜಾಸ್ತಿ ಕೊಡೋದು, ಕಾಂಟ್ರಾಸ್ಟ್ ಜಾಸ್ತಿ ಕೊಡೋದು, ಇಲ್ಲಾಂದ್ರೆ ಕಲರಿಂಗು, ಸ್ಯಾಚುರೇಷನ್ ಈ ಥರ ಇರುತ್ತೆ. ಅಲ್ಲಿ ಬೇಕಂದರೆ ನೀವು ಯೂಸ್ ಮಾಡ್ಕೊಳ್ಳಿ. ಓಕೆ, ನಾನು ಇದೆಲ್ಲ ಯೂಸ್ ಮಾಡ್ಕೊಂಡಾದ್ಮೇಲೆ ಇಲ್ಲಿ ರೈಟ್ ಆರೋ ಮಾರ್ಕ್ ಕಾಣುತ್ತಲ್ಲ, ಅದ್ರ ಮೇಲೆ ಟಚ್ ಕೊಡಿ. ಓಕೆ, ಅದು ಈಗ ಕಂಪ್ಲೀಟ್ ಆಗಾಯಿತು. ಮತ್ತಿಲ್ಲಿ ರೈಟ್ ಆರೋ ಮಾರ್ಕ್ ಇದೆಯಲ್ಲ, ಅದ್ರ ಮೇಲೆ ಟಚ್ ಕೊಡಿ. ಓಕೆ, ಇಷ್ಟ ಆಯಿತು. ನೆಕ್ಸ್ಟ್ ಇಲ್ಲಿ ಪಿ ಎ ಪಿ ಪಿಪ್ ಅಂತ ಇದೆಯಲ್ಲ, ಅದು ಕೂಡ ಇಂಪಾರ್ಟೆಂಟು. ಫಾರ್ ಎಕ್ಸಾಂಪಲ್ ಈಗ ಪಿ ಎ ಪಿ ಮೇಲೆ ಟಚ್ ಕೊಡ್ತೀನಿ, ಯಾಕಂದರೆ ವೀಡಿಯೋ ಮೇಲೆ ಇನ್ನೊಂದು ವೀಡಿಯೋ ಕೂಡ ಪ್ಲೇ ಮಾಡ್ಬೋದು, ಇಲ್ಲಾಂದರೆ ವೀಡಿಯೋ ಮೇಲೆ ಒಂದು ಫೋಟೋ ಕೊಡೋದ್ರು ಹಾಕೋಬೋದು. ಈಗ ಎಕ್ಸಾಂಪಲ್ ಪಿ ಎ ಪಿ ಮೇಲೆ ಟಚ್ ಕೊಡ್ತೀನಿ. ಓಕೆ, ಇಲ್ಲಿ ಯಾವುದಾದ್ರೂ ಒಂದು ವೀಡಿಯೋ ಆ್ಯಡ್ ಮಾಡ್ಬೇಕಂದ್ರೆ ಅದನ್ನು ಸೆಲೆಕ್ಟ್ ಮಾಡ್ಕೊಳ್ರಿ. ಫಾರ್ ಎಕ್ಸಾಂಪಲ್ ಈ ಸುಮ್ಮನೆ ಪ್ಲೇ ಮಾಡ್ತೀನಿ ನೋಡಿ, ಅಲ್ಲಿ ನೋಡ್ಬೋದು ವೀಡಿಯೋ ಮೇಲೆ ಇನ್ನೊಂದು ವೀಡಿಯೋ ಪ್ಲೇ ಆಗುತ್ತೆ. ಓಕೆ, ಬೇಕಂದರೆ ಹಾಕ್ಕೊಳ್ಳಿ, ಬೇಡ ಅಂದರೆ ಇಲ್ಲಿ ಅದ್ರ ಮೇಲೆ ಟಚ್ ಕೊಟ್ಟು ಇಲ್ಲಿ ಡಿಲೀಟ್ ಅಂತ ಕಾಣುತ್ತೆ ನೋಡಿ, ಇಲ್ಲಿ ಈ ಡಿಲೀಟ್ ಮೇಲೆ ಟಚ್ ಕೊಟ್ಟರೆ ಅದು ಡಿಲೀಟ್ ಆಗುತ್ತೆ. ಓಕೆ, ಮತ್ತು ಅದಾದಮೇಲೆ ರೈಟ್ ಆರೋ ಮಾರ್ಕ್ ಕೊಡಿ. ಓಕೆ, ಪಿ ಎ ಪಿ ಆಯಿತು. ಪ್ರೀ ಕಟ್ ಅಂದರೆ ಈಗ ಎಕ್ಸಾಂಪಲ್ಲು ಈಗ ಒಂದು ವೀಡಿಯೋ ನನ್ನದು ಇಪ್ಪತ್ತೊಂದು ಸೆಕೆಂಡ್ ಇರೋದನ್ನ ಅದನ್ನೇನಾದರೂ ಕಮ್ಮಿ ಮಾಡ್ಕೋತೀನಿ ಅಂದರೆ ಈ ಥರ ಸೆಲೆಕ್ಟ್ ಮಾಡ್ಕೋಬೋದು. ಹತ್ತು ಸೆಕೆಂಡು, ಹದಿನೈದು ಸೆಕೆಂಡು ಆ ಥರ ಸೆಲೆಕ್ಟ್ ಮಾಡಿಕೊಂಡು ರೈಟ್ ಆರೋ ಮಾರ್ಕ್ ಕೊಟ್ಟರೆ ಪ್ರೀ ಕಟ್ ಆಗುತ್ತೆ. ಅದಾದಮೇಲೆ ಸ್ಪ್ಲಿಟ್ ಅಂತ ಇರುತ್ತಲ್ಲ, ಅಂದರೆ ಒಂದು ವೀಡಿಯೋನ ಎರಡು ವೀಡಿಯೋ ಥರ ಮಾಡಿ ಡಿವೈಡ್ ಮಾಡೋದು. ಈಗ ಎಲ್ಲಾದರೂ ಈಗ ಎಕ್ಸಾಂಪಲ್ ಎಲ್ಲಾದರೂ ಈಗ ವೀಡಿಯೋ ಮೇಲೆ ಸೆಲೆಕ್ಟ್ ಮಾಡಿಕೊಂಡು ಇದ್ರ ಮೇಲೆ ಟಚ್ ಕೊಡ್ತೀನಿ ನೋಡಿ. ಅದಾದಮೇಲೆ ಈ ಸ್ಪ್ಲಿಟ್ ಅಂತ ಕಾಣುತ್ತಲ್ಲ, ಅದ್ರ ಮೇಲೆ ಟಚ್ ಕೊಟ್ಟರೆ ಎರಡು, ಇಲ್ಲೊಂದು ಸಪ್ರೇಟ್ ವೀಡಿಯೋ ಆಗುತ್ತೆ, ಇಲ್ಲೊಂದು ಸಪ್ರೇಟ್ ವೀಡಿಯೋ ಆಗುತ್ತೆ. ಇದು ಕೂಡ ಇಂಪಾರ್ಟೆಂಟು. ಇನ್ನೊಂದು ಡಿಲೀಟು ಗೊತ್ತಿದೆ. ಡಿಲೀಟ್ ಬಂದ್ಬಿಟ್ಟು ಈಗ ವೀಡಿಯೋ ಮೇಲೆ ಸೆಲೆಕ್ಟ್ ಮಾಡ್ಕೊ ಸೆಲೆಕ್ಟ್ ಮಾಡ್ಕೊಂಡ್ಮೇಲೆ ಡಿಲೀಟ್ ಅಂತ ಕೊಟ್ಟರೆ ಆ ಒಂದು ವೀಡಿಯೋ ಡಿಲೀಟ್ ಆಗುತ್ತೆ. ನೆಕ್ಸ್ಟ್ ಬಂದು ವಾಲ್ಯೂಮ್ ಅಂತ ಇದೆಯಲ್ಲ, ಇದು ವಾಲ್ಯೂಮ್ನ ಜಾಸ್ತಿ ಮಾಡ್ಕೊಳ್ಳೋದು, ಕಮ್ಮಿ ಮಾಡ್ಕೊಳ್ಳೋದು. ನೋಡಿ ಜಾಸ್ತಿ ಬಂತು, ಈಗ ಕಮ್ಮಿ ಮಾಡ್ಕೊಂಡ್ರೆ ಕಮ್ಮಿ ಆಗುತ್ತೆ. ಓಕೆ, ನಾನು ಇವಾಗ ಫುಲ್ ಕಮ್ಮಿ ಕೊಟ್ಟು ಇಲ್ಲಿ ರೈಟ್ ಆರಾಮರ್ ಕೊಡ್ತೀನಿ. ಓಕೆ, ನೆಕ್ಸ್ಟ್ ಬಂದುಬಿಟ್ಟು ಬ್ಯಾಕ್ಗ್ರೌಂಡು. ಬ್ಯಾಕ್ಗ್ರೌಂಡ್ ಏನಾದರೂ ಇದ್ದರೆ ಎರೇಸ್ ಮಾಡ್ಕೋಬೋದು, ಇಲ್ಲಾಂದರೆ ಪರವಾಗಿಲ್ಲ. ಇದು ಆಯಿತು. ನೆಕ್ಸ್ಟ್ ಬಂದುಬಿಟ್ಟು ಸ್ಪೀಡ್ ಅಂತ ಇದೆಯಲ್ಲ, ಈಗ ಎಕ್ಸಾಂಪಲು ಈಗ ಈ ವಿಡಿಯೋ ಸ್ಪೀಡ ಈಗ ಸ್ಲೋ, ಈಗ ಒಂದು ಸತಿ ಪ್ಲೇ ಕೊಡ್ತೀನಿ ನೋಡಿ. ನೋಡಿ ಸ್ಲೋ ಓಕೆ, ಸ್ಲೋ ಆಗಿ ಹೋಗ್ತೈತೆ. ಇದನ್ನೇ ಸ್ಪೀಡಾಗಿ ಮಾಡ್ಬೇಕಂದ್ರೆ ಸ್ಪೀಡ್ ಮೇಲೆ ಟಚ್ ಕೊಡಿ, ನಿಮ್ಗೆ ಎಷ್ಟು ಸ್ಪೀಡ್ ಬೇಕೋ ಅಷ್ಟು ಇಲ್ಲಿ ಸೆಲೆಕ್ಟ್ ಮಾಡ್ಕೋಬೋದು. ಫಾರ್ ಎಕ್ಸಾಂಪಲ್ ಈಗ ಒನ್ ಇರೋದು ಟೂ ಎಕ್ಸ್ ಸ್ಪೀಡಲ್ಲಿ ಕೊಡ್ತೀನಿ. ಈಗ ರೈಟ್ ಆರೋ ಒಂದ್ಸತಿ ಪ್ಲೇ ಮಾಡಿ ನೋಡ್ತೀನಿ ನೋಡಿ, ಸ್ಪೀಡಾಗಿ ಆಗ್ತಾ ಇರುತ್ತೆ. ಇನ್ನೂ ಸ್ಪೀಡಾಗಿ ಕೊಟ್ಟರೆ ನೋಡಿ ಯಾವ ಥರ ಬರುತ್ತೆ ಅಲ್ಲಿ ನೋಡಿ. ಇದು ಸ್ಪೀಡು ಬೇಕಂದರೆ ಯೂಸ್ ಮಾಡ್ಕೊಳ್ಳಿ, ಬೇಡ ಅಂದರೆ ಬಿಡ್ಬೋದು. ನಿಮಗೆ ತೋ ತಿಳಿಸೋಕ್ಕೋಸ್ಕರ ನಾನು ತೋರಿಸ್ದೆ. ರೈಟ್ ಆರೋ ಮಾರ್ಕ್ ಕೊಡ್ತೀನಿ. ಓಕೆ, ಸ್ಪೀಡ್ ಆಯಿತು. ಅನಿಮೇಷನ್ನು ಅನಿಮೇಷನ್ ಬಂದರೆ ಅದ್ರ ಮೇಲೆ ಟಚ್ ಕೊಡ್ತೀನಿ ನೋಡಿ, ಈ ಥರ ಅನಿಮೇಷನ್ ಈ ಥರ ಆಗುತ್ತೆ. Zoom out, zoom in, shake out ಈ ಥರ ಆಪ್ಷನ್ ಕೂಡ ಇದೆ. ಇದನ್ನು ಯೂಸ್ ಆಗುತ್ತೆ. ಬೇಕಂದರೆ ಯೂಸ್ ಮಾಡ್ಕೊಳ್ಳಿ, ಬೇಡ ಅಂದರೆ ಬಿಟ್ಬಿಡಿ. ಈಗ ರೈಟ್ ಆರೋ ಮಾರ್ಕ್ ಕೊಡ್ತೀನಿ. ಓಕೆ, ಇದಾದ ಇದೆಲ್ಲ ಆದಮೇಲೆ ಇಲ್ಲಿ ನೋಡ್ಬೋದು ಎ ಐ ಕಟ್ ಅಂತ ಇದೆ. ಅದೆಲ್ಲ ಬೇಕಂದರೆ ಯೂಸ್ ಮಾಡ್ಕೊಳ್ಳಿ. ವೀಡಿಯೋ ಎನ್ಹೆನ್ಸ್ ಇದೆ, ಇದೆಲ್ಲ ಹೋಗ್ತಾ ಹೋಗ್ತಾ ನೀವು ಯೂಸ್ ಮಾಡ್ತಾ ಗೊತ್ತಾಗುತ್ತೆ. ಇಲ್ಲಿ ಕ್ರಾಪ್ ಅಂತ ಇದೆಯಲ್ಲ, ಈ ಒಂದು ವೀಡಿಯೋನ ಕ್ರಾಪ್ ಮಾಡ್ಕೋಬೋದು. ಈಗ ಎಕ್ಸಾಂಪಲ್ಲು ನೋಡಿ, ಇವಾಗ ನಾನು ಕ್ರಾಪ್ ಮಾಡ್ಕೊಂಡು ತೋರಿಸ್ತೀನಿ ಇವಾಗ. ಓಕೆ ನೋಡಿ, ಈ ಥರ ಕ್ರಾಪ್ ಮಾಡ್ಕೊ, ನನಗೆ ಇಷ್ಟು ಮಾತ್ರ ಪ್ಲೇ ಆಗಬೇಕು, ಇದು ಮಿಕ್ಕಿದ್ದೇನು ಬೇಡ ಅಂದರೆ ಈ ಥರ ಕ್ರಾಪ್ ಮಾಡ್ಕೋಬೋದು. ಓಕೆ, ಈ ಥರ ಮಾಡಿಕೊಂಡು ಇವಾಗ ಇದು ಮತ್ತೆ ಮಾಸ್ಕ್ ಅಂತ ಇದೆ. ಈ ಮಾಸ್ಕ್ ಬಂದ್ಬಿಟ್ಟು ನೋಡಿ, ಈ ಥರ ಮಾಸ್ಕ್ ಇರುತ್ತೆ. ನಿಮಗೆ ಯಾವ ಸೈಜಿಗೆ ಬೇಕೋ ಆ ಥರ ಆರ್ಟ್ ಸಿಂಬಲು ಅದೆಲ್ಲ ಯೂಸ್ ಮಾಡ್ಕೋಬೋದು. ಓಕೆ, ಬೇಕು ಅಂದರೆ ಯೂಸ್ ಮಾಡ್ಕೊಳ್ಳಿ, ಬೇಡ ಅಂದರೆ ಏನು ತೊಂದರೆ ಇಲ್ಲ. ಓಕೆ, ಅದಾದಮೇಲೆ ರೈಟ್ ಆರೋ ಮಾರ್ಕ್ ಕೊಡಿ. ಓಕೆ, ನಿಮಗೆ ಯಾವ ಥರ ಬೇಕೋ ಆ ಥರ ಇಲ್ಲಿ ವೀಡಿಯೋ ಎಡಿಟ್ ಮಾಡ್ಕೋಬೋದು. ಪ್ರತಿಯೊಂದು ಸಿಂಪಲಾಗಿ ಕೊಟ್ಟಿದ್ದಾನೆ, ತುಂಬ ಚೆನ್ನಾಗಿ ಯೂಸ್ ಮಾಡ್ಕೋಬೋದು ಈ ಒಂದು InShot video editing app ಅಪ್ಲಿಕೇಶನಲ್ಲಿ. ಓಕೆ, ಇದಾದಮೇಲೆ ಇನ್ನೂ ಒಂದು ಇಂಪಾರ್ಟೆಂಟು ನೋಡಿ, ಇಲ್ಲಿ ರಿ ರೊಟೇಟ್ ಅಂತ ಇದೆ ನೋಡಿ. ಫಾರ್ ಎಕ್ಸಾಂಪಲ್ ಯಾವುದಾದ್ರೂ ವೀಡಿಯೋ ರೊಟೇಟ್ ಆಗಬೇಕಂದ್ರೆ ಯಾವ ಇವಾಗ ಎರಡು ಮೂರು ವೀಡಿಯೋ ಸೆಲೆಕ್ಟ್ ಮಾಡ್ಕೊಂಡಿರ್ತೀರ. ಇವಾಗ ನಾನು ಸ್ಪ್ಲಿಟ್ ಕೊಟ್ಟನಲ್ಲ, ಎರಡು ವೀಡಿಯೋ ಆಗಿದೆ. ಇವಾಗ ಒಂದು ವೀಡಿಯೋ ನಾನು ರೊಟೇಟ್ ಮಾಡ್ಬೇಕಂದ್ರೆ ಆ ವೀಡಿಯೋ ಮೇಲೆ ಸೆಲೆಕ್ಟ್ ಮಾಡ್ಕೊಂಡು ಇಲ್ಲಿ ರೊಟೇಟ್ ಮೇಲೆ ಟಚ್ ಕೊಡ್ತೀನಿ. ಈಗ ಇಲ್ಲಿ ಮತ್ತೆ ರೊಟೇಟ್ ಕೊಡ್ತೀನಿ ನೋಡಿ. ನೋಡಿ ಯಾವ ಥರ ರೊಟೇಟ್ ಬೇಕೋ ಆ ಥರ ಆಗುತ್ತೆ. ಓಕೆ, ಬೇಕಂದ್ರೆ ಯೂಸ್ ಮಾಡ್ಕೊಳ್ಳಿ. ರೈಟ್ ಆರೋ ಮಾರ್ಕ್ ಕೊಟ್ಟರೆ ಮತ್ತೆ ಅದು ಸೆಲೆಕ್ಟ್ ಆಗುತ್ತೆ. ಓಕೆ, ಇದೇ ಥರ ನೀವು ಡೈಲಿ ಸ್ವಲ್ಪ ಸ್ವಲ್ಪ ಕಲಿತ್ರೆ ನಿಮಗೆ InShot ವೀಡಿಯೋ ಎಡಿಟಿಂಗ್ ಮಾಡ್ಕೊಳ್ಳೋದು ತುಂಬಾ ಈಸಿ. ಓಕೆ, ನಿಮ್ಗೆ ಏನು ಬೇಕು ಅದೆಲ್ಲ ಮಾಡ್ಕೊಂಡ್ಮೇಲೆ ಇಲ್ಲಿ ಮೇಲ್ಗಡೆ ನೋಡ್ತಾ ಇರ್ಬೋದು, ಇಲ್ಲಿ ಎಕ್ಸ್ಪೋರ್ಟ್ ಅಂತ ಇದೆಯಲ್ಲ, ಅದು ಬಂದ್ಬಿಟ್ಟು ನೀವು ಎಲ್ಲ ಡೌನ್ಲೋಡ್ ಸಾರಿ ಎಲ್ಲ ಎಡಿಟ್ ಮಾಡಿದಾದಮೇಲೆ ಎಕ್ಸ್ಪೋರ್ಟ್ ಅಂತ ಕೊಟ್ಟರೆ ಆ ಒಂದು ವೀಡಿಯೋ ಸೇವ್ ಆಗುತ್ತೆ. ಈಗ ಎಕ್ಸ್ಪೋರ್ಟು ರೆಸೊಲ್ಯೂಷನ್ ನೋಡಿ one zero eight zero P ಅಂತ ಇದೆ. ನಿಮ್ಗೆ ಎಷ್ಟು ಕ್ವಾಲಿಟಿ ಬೇಕೋ ಅದು ಸೆಲೆಕ್ಟ್ ಮಾಡ್ಕೋಬೋದು. ಜಾಸ್ತಿ ಕ್ವಾಲಿಟಿ ಬೇಕಂದರೆ ಫೋರ್ ಕೆ ಸೆಲೆಕ್ಟ್ ಮಾಡ್ಕೋಬೇಕು. ಅದಾದಮೇಲೆ ಎಕ್ಸ್ಪೋರ್ಟ್ ಅಂತ ಕಾಣ್ತಾ ಇದೆಯಲ್ಲ, ಅದ್ರ ಮೇಲೆ ಟಚ್ ಕೊಟ್ಟರೆ ಆ ಒಂದು ವೀಡಿಯೋ ನಿಮ್ಮ ಗ್ಯಾಲರಿಗೆ ಸೇವ್ ಆಗುತ್ತೆ. ಆವಾಗ ಗ್ಯಾಲರಿಗೆ ಹೋಗ್ಬಿಟ್ಟು ನೀವು ಆ ಒಂದು ವೀಡಿಯೋನ ನೋಡ್ಕೋಬೋದು. ಓಕೆ ಫ್ರೆಂಡ್ಸ್, ಈಗ ಇದನ್ನು ಸ್ವಲ್ಪ ಸ್ವಲ್ಪನೇ ಕಲಿತಾ ಹೋದರೆ ನಿಮಗೆ ವೀಡಿಯೋ ಎಡಿಟಿಂಗು ತುಂಬ ಕಂಪ್ಲೀಟಾಗಿ ಬರುತ್ತೆ. ನಾನು ಕೂಡ ಸ್ಟಾರ್ಟಿಂಗಲ್ಲಿ ಸ್ವಲ್ಪನೇ ತಿಳ್ಕೊಂಡು ಆಮೇಲೆ ಈಗ video ಎಡಿಟಿಂಗ್ ಮಾಡ್ತಾ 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 ಇದ್ರ ಬಗ್ಗೆ ಕಂಪ್ಲೀಟಾಗಿ ತಿಳ್ಕೊಂಡಿದ್ದೀನಿ. ಓಕೆ ಫ್ರೆಂಡ್ಸ್, ಈ ಒಂದು ಮಾಹಿತಿ ನಿಮಗೆ ಇಷ್ಟ ಆಗಿದೆ ಅಂತ ಹೇಳ್ಬಿಟ್ಟು ತಿಳ್ಕೊಂಡಿದ್ದೀನಿ. ಏನಾದರೂ ಡೌಟ್ ಇದ್ದರೆ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. ಓಕೆ ಫ್ರೆಂಡ್ಸ್, ಎಲ್ಲರಿಗೂ ಶುಭವಾಗಲಿ, ಶುಭ ದಿನ.